ಘಟಪ್ರಭಾ ಹೆಸ್ಕಾಂ ಕಚೇರಿದರು ರೈತರು ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಘಟಪ್ರಭಾ ಹೆಸ್ಕಾಂ ಕಚೇರಿಯ ಎದುರು ರೈತರು ಸೋಮವಾರ ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 4:00ವರೆಗೆ ಪ್ರತಿಭಟನೆ ಮಾಡಿದ್ದಾರೆ. ಅಕ್ರಮ ಸಕ್ರಮ ಯೋಜನೆ ಆರಂಭ ಮತ್ತು ಉಗ್ರಾನದಲ್ಲಿರುವಂತಹ ನಿರುಪಯುಕ್ತ ವಿದ್ಯುತ್ ವಾಹಕ ದುರುಪಯೋಗದ ಸೂಕ್ತ ತನಿಖೆ ನಡೆಸುವಂತೆ ಆಗ್ರಹಿಸಿ ರೈತರು ಪ್ರತಿಭಟನೆ ನಡೆಸಿ ಎಸ್ಕಾಂ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. Ground report, Gokak.
Bus stand ಕಿಸೆ ಹೊಡೆದ್ರೆ ಏನ್ ಮಾಡ್ತಾನವ? ಪೊಲೀಸ್ ಸ್ಟೇಷನ್ ಒಪ್ಪಿಸ್ತಿಲ್ಲ. ನಾವೆಲ್ಲರೂ ಕೂಡಿ, ಸಾರ್ವಜನಿಕರು ಕೂಡಿ ಇಷ್ಟು ಟನ್ ಇದ್ದಿದ್ದು ನಮಗೆ ಮಾಹಿತಿ ಕೊಡಬೇಕು. ಪೊಲೀಸ್ ಇಲಾಖೆ ಅವ್ರಿಗೆ ನಾವು FIR ಮಾಡೋಣ ಬ್ಯಾಡ್ರಿ. ಅವನ ಮೇಲೆ ಯಾಕೆ FIR ಮಾಡ್ಬೇಕಂದ್ರೆ, ಕರ್ನಾಟಕ ರಾಜ್ಯದೊಳಗ ಒಬ್ಬ ಏನಾರ ತುಡುಗು ಮಾಡಿದ್ರ ಬಿಡುವುದಿಲ್ಲ. ಇದು ಸಾರ್ವಜನಿಕರದ ಆಸ್ತಿ ಅನ್ನೋದು, ಇಲ್ಲಿ ಕೆಲಸ ಮಾಡೋರ ಆಸ್ತಿ ಅಲ್ಲ, ಇದು ನಮ್ಮ ಆಸ್ತಿ ಅನ್ನೋದು ಎಲ್ಲ ಅಧಿಕಾರಿಗಳಿಗೆ ಗೊತ್ತಾಗಬೇಕು. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬರು ಅಲ್ಲಿ ಮಾಹಿತಿ ಏನು ಕೊಟ್ಟಾರಲ್ಲ, ನಮಗ್ ಕೊಡಬೇಕು. ಅವರು ಇಲ್ಲಿ ಮೇನ್
ತಿನ್ನುವಂತ ವಿದ್ಯುತ್ ಮಂತ್ರಿಗೆ ತನಿಖೆ ಆಗಲೇಬೇಕು, ಆಗಲೇಬೇಕು. CID ತನಿಖೆ ಆಗಲೇಬೇಕು, ಆಗಲೇಬೇಕು. ವಿದ್ಯುತ್ ಮಂತ್ರಿ CBI ತನಿಖೆ ಆಗಲೇಬೇಕು, ಆಗಲೇಬೇಕು. ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ತಂತಿ ಮಾರ್ಕೊಂಡ್ ತಿಂದಂತ ಅಧಿಕಾರಿಗೆ, ತಂತಿ ಮಾರ್ಕೊಂಡ್ ತಿಂದಂತ ವಿದ್ಯುತ್ ಮಂತ್ರಿಗೆ ಏನೇ ಬರಲಿ.